ಮಾಡಿದವ್ರು ಇವರು. ಎದಕ್ಕೆ ಸ್ವಾಗತ ಮಾಡಿದ್ರು ಎಸ್ ಐ ಟಿಗೆ ಇವರು? ರೀಸನ್ ಏನು? ಎಸ್ ಐ ಟಿಗೆ ಯಾಕೆ ಸ್ವಾಗತ ಮಾಡಿದ್ರು? ರೀಸನ್ ಏನು? ಅದು ಸ್ಪಷ್ಟೀಕರಣ ಕೊಡಬೇಕು. ಒಂದು, ಯಾವುದೇ ಒಬ್ಬ ಮನುಷ್ಯ ರಾತ್ರೋರಾತ್ರಿ ಬಂದು ಈ ರೀತಿ ನಾನು ಇದ್ದೀನಿ, ನಾನು ವಿಟ್ನೆಸ್ ಮಾಡಿದ್ದೀನಿ ಅಂತ ತಕ್ಷಣ ಅದು ಸಂಬಂಧಪಟ್ಟಿರ್ತಕ್ಕಂಥದ್ದು ಹೋಗಿ ಕೋರ್ಟಿಗೆ ಹೋಯಿತು. ಕೋರ್ಟ್ಲಿಂದ ಡೈರೆಕ್ಷನ್ ಬಂದಮೇಲೆ ಸರ್ಕಾರ ಎಸ್ ಐ ಟಿ ಹಾಕಿದೆ. ಅವತ್ತು ಯಾಕೆ ವಿರೋಧ ಮಾಡಲಿಲ್ಲ ಎಸ್ ಐ ಟಿ ಬೇಡ ಅಂತ? ಬಿ ಜೆ ಪಿಯವರು ಅವತ್ತೇ ಎಸ್ ಐ ಟಿ ಬೇಡ, ಇದು ಸರಿಯಲ್ಲ ಅಂತ ಹೋರಾಟ ಮಾಡ್ಬೋದಾಗಿತ್ತಲ್ಲ, ಎಲ್ಲ ಸ್ವಾಗತ ಮಾಡಿದ್ರು. ಯಾವಾಗ ಇನ್ವೆಸ್ಟಿಗೇಷನಲ್ಲಿ ಅವನೇನು ಹೇಳಿದ್ದ ಅದ್ರ ಪ್ರಕಾರ ಆಗಲಿಲ್ಲ, ಅವನೇನು ಹೇಳಿದ್ದ ಅದ್ರ ಪ್ರಕಾರ ಆಗಲಿಲ್ಲ. ಅದಕ್ಕೆ ಇದನ್ನು ಶಿಫ್ಟ್ ಮಾಡಿಬಿಟ್ಟು ಈಗ ಅವರೇ ಪಾಪ ಧರ್ಮಸ್ಥಳದ ಪರವಾಗಿರ್ತಕ್ಕಂಥವ್ರು ಅಂತೇಳಿ ತೋರಿಸ್ತಾ ಇದ್ದಾರೆ. ಹಂಗೇನಿಲ್ಲ, ಸರ್ಕಾರ ಕಾನೂನು ಪ್ರಕಾರವಾಗಿ ಯಾವುದೇ ಗೌರ್ಮೆಂಟ್ ಇದ್ದಾಗ ಈ ಥರ ಸಂದರ್ಭ ಬಂದಾಗ we are gone by rules and regulations, law is going to take an action ಅಂತ ಹೇಳಿ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಮುಖ್ಯಮಂತ್ರಿನ ಹೇಳಿದ್ದಾರೆ. ಇವ್ರಿಗೆ ಮತ್ತೆ ಏನು ಬೇರೆ ಕೆಲಸ ಇಲ್ಲಲ್ಲ, ಈಗ ರಾಜಕೀಯವಾಗಿ ಏನು ಮಾಡ್ಬೇಕು, ಮತ್ತೆ ಏನು ಮಾಡ್ಬೇಕು ರಾಜಕೀಯವಾಗಿ ಯಾವುದು ಇಶ್ಯೂ ಬೇಕಲ್ಲ, ಇಂಥದ್ದು ಇಶ್ಯೂ ತೊಗೊಂಡು ಹೋಗ್ತಕ್ಕಂಥದ್ದು ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಅದಕ್ಕಿಂತ ನಾವು ಜಾಸ್ತಿ ಏನು ಹೇಳೋಕ್ಕಾಗೋದಿಲ್ಲ.
ಸರ್, ಇದೇ ಕೇಸ್ನಲ್ಲಿ ಈಗ ಡಿ ಕೆ ಶಿವಕುಮಾರ್ ಸದನದಲ್ಲಿ ಷಡ್ಯಂತ್ರ ಅಂತ ಹೇಳಿದ್ರು. ಅಂದ್ರೆ ಎಲ್ಲವೂ ಕೂಡ ನಾ ಗೊತ್ತಿದ್ದು ಮಾಹಿತಿ ಇದ್ದು ಕೂಡ ಬಚ್ಚಿಟ್ರು, ಎಲ್ಲವೂ ಕೂಡ ಗೊತ್ತಿದ್ದು ಕೂಡ ನಾ ಕೈ ಕಟ್ಟಿ ಬಾಯಿ ಮುಚ್ಚಿ ಕೂತಿದ್ರು ಅಂತ ಹೇಳಿ ನಿಖಿಲ್ ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ರು. ಜೊತೆಗೆ ಇದ್ರ ಹಿಂದಿನ ಉದ್ದೇಶ ಏನಿತ್ತು ಆಗಿದ್ರೆ, ಎಲ್ಲ ಗೊತ್ತಿದ್ದು ಕೂಡ ಈ ಷಡ್ಯಂತ್ರ ಅಂತ ಹೇಳ್ತಾ ಇದಾರೆ ಅಂದಾಗ ಸರ್ಕಾರದ ಪಾರ್ಟ್ ಆಫ್ ಆಗಿದ್ದು ಯಾಕೆ ಸೈಲೆಂಟ್ ಆಗಿದ್ರು ಅಂತಕ್ಕಂಥದ್ದು.
ಅಲ್ಲೇ ಅಲ್ಲೇ ಷಡ್ಯಂತ್ರ ಅಂತ ಹೇಳಿರ್ತಕ್ಕಂಥದ್ದು ಕಾನ್ಸ್ಪಿರನ್ಸಿ ಅಂತ ಅರ್ಥ. ಸೊ ಏನು ಧರ್ಮಸ್ಥಳದ ಹೆಸರ ಮೇಲೆ ಈ ಥರ ತಪ್ಪು ಅಭಿಪ್ರಾಯಗಳನ್ನ ಮೂಡಿಸ್ಲಿಕ್ಕೆ ಟ್ರೈ ಮಾಡಿದ್ರು, ಅದ್ರ ಅದು ಅದ್ರ ಹಿನ್ನೆಲೆಯಲ್ಲಿ ಹೇಳಿರ್ತಕ್ಕಂಥದ್ದು ಅಂತ ನನ್ನ ನನ್ನ ಭಾವನೆಗಳು. I might be ನಂದು ತಪ್ಪು ಕೂಡ ಇರ್ಬೋದು ರೆಫರೆನ್ಸು, ಆ ಉದ್ದೇಶದಿಂದ ಹೇಳಿದ್ದಾರೆ. ಬಟ್ ಈ ವಿಷಯ ಇರ್ತಕ್ಕಂಥದ್ದು ಎಸ್ ಐ ಟಿನ welcome ಮಾಡಿದ್ರೆ ಯಾಕೆ ಇವರು? ಏನು ರೀಸನ್ ಎಸ್ ಐ ಟಿ ಯಾಕೆ welcome ಮಾಡಿದ್ರು ಬಿ ಜೆ ಪಿಯವರು? ಏನು ರೀಸನ್ ಏನು? ನಾವು ಭಾಳ ಓಪನ್ ಹಾರ್ಟ್ಲಿಂದ ನಾವು ಎಸ್ ಐ ಟಿನ welcome ಮಾಡ್ತೀವಿ ಅಂತ ಹೇಳಿದ್ರು. ಯಾಕೆ welcome ಯಾಕೆ ಮಾಡಿದ್ರು? ರೀಸನ್ ಏನು? ಯಾವಾಗ ಇಲ್ಲಿ ಅವ್ನು ಹೇಳಿರ್ತಕ್ಕಂಥ ಬಾಡಿಗಳು ಸಿಗಕ್ಕೆ ಸಿಗ್ಲಿಕ್ಕೆ ಸ್ಟಾರ್ಟ್ ಸಿಗಲಿಲ್ಲ, ಅವಾಗ ಯೂ ಟರ್ನ್ ಹೊಡ್ಕೊಂಡು ಇದು ಧರ್ಮಸ್ಥಳದ ಪರ. ಇಲ್ಲಿ ಧರ್ಮಸ್ಥಳ ಅಂತಕ್ಕಂಥದ್ದಲ್ಲ, ಒಂದು ಕಾನೂನು, ಕಾನೂನಿನ ಚೌಕಟ್ಟುಗಳು. ಈ ರೀತಿ ಬಂದು ರಾತ್ರೋರಾತ್ರಿ ಯಾರೋ ಒಬ್ಬರು ಹೇಳಿದಾಗ ಎಲ್ಲ ಮಾಧ್ಯಮಗಳೆಲ್ಲ ತೋರಿಸಿದ್ರು, ಇಡೀ ದೇಶದಲ್ಲಿ ಇಡೀ ಪ್ರಪಂಚಕ್ಕೆ ಹೋಯ್ತು ಮಾಧ್ಯಮ. How what was effect? It has gone to different international ನ್ಯೂಸ್ವರೆಗೆ ಹೋಗಿರ್ತಕ್ಕಂಥ ಎಫೆಕ್ಟ್ ಆಯಿತು. ಸೊ ಕೋರ್ಟ್ ಕೂಡ ಅದೇ ಪ್ರಕಾರವಾಗಿ ಡೈರೆಕ್ಷನ್ ಕೊಡ್ತು. ಅದ್ರ ಮೇಲೆ ಇವತ್ತು ಎಸ್ ಐ ಟಿ ಆಗಿದೆ. ಎಸ್ ಐ ಟಿ ಆದ ನಂತರ ಇವರು ಒಂದು ಪ್ರಾ ಅವರಿಗೆಲ್ಲ welcome ಮಾಡಿಬಿಟ್ರು. ಎಸ್ ಐ ಟಿ ಯಾವಾಗ ಅದು ಪ್ರೋಬ್ನಲ್ಲಿ ಏನು ಸಿಗ್ತಾ ಇಲ್ಲ, ಅದು ಪೊಲಿಟಿಕಲ್ ಮೈಲೇಜ್ ತೊಗೊಳಕ್ಕೆ ಹೋಗ್ತಾರೆ. ಇದೇನು ಹೊಸದಲ್ಲ, ಬಿ ಜೆ ಪಿದು ಇದು ಯಾವಾಗಲೂ ಇದೇನು ಹೊಸದಲ್ಲ, ಮೊದಲಿಂದ ಇದೇನು
ಸರ್ಕಾರಕ್ಕೆ ಏನಾದ್ರು ಡ್ಯಾಮೇಜ್ ಆಗಿದೆ ಅಂತ ಅನ್ಸುತ್ತೆ ಸರ್? ಅಂದ್ರೆ ಧರ್ಮದ ಸೂಕ್ಷ್ಮ ವಿಚಾರ ಇದು. ಆ, ಎಲ್ಲಾ ಜಿಲ್ಲೆ ಎಲ್ಲಾ ಗ್ರಾಮದಲ್ಲೂ ಧರ್ಮಸ್ಥಳದ ಭಕ್ತರಿದ್ದಾರೆ. ಅವ್ರು ಯೋಚನೆ ಮಾಡೋ ಧಾಟಿ ಬೇರೆ ಇರುತ್ತೆ. ಸೊ ಈ ವಿಚಾರದಲ್ಲಿ ಸರ್ಕಾರ ತಪ್ಪು ನಡೆ ಅಲ್ಲದೆ ಇರ್ಬೋದು, ಬಟ್ ಡ್ಯಾಮೇಜ್ ಎಲ್ಲ
ಅಲ್ಲ. ನಾವು ಮುಂದೆ ಕ್ಲಾರಿಫೈ ಕೊಡ್ತೀವಿ, ಕ್ಲಾರಿಫಿಕೇಶನ್ ಮುಟ್ಸ್ಲಿಕ್ಕೆ ನಾವು ಕೂಡ ಸರ್ಕಾರ ಸಂಪೂರ್ಣವಾಗಿ ಮಾಡುತ್ತೆ. ಬಟ್ ಇವ್ರು ಅದನ್ನೇ ತೊಗೊಂಡು ಹೋಗೋದಲ್ಲ. ಈಗ ಹತ್ತು ಹತ್ತು ವರ್ಷ ಹನ್ನೊಂದು ವರ್ಷದಿಂದ ಈ ದೇಶದಲ್ಲಿ ಬರೀ ಇದೇ ಇರೋದಲ್ಲ. ಇವತ್ತು ಸುಮ್ಮನೆ ಉದಾಹರಣೆಗೆ ಬಿ ಆರ್ ಚುನಾವಣೆ ಎದ್ರ ಮೇಲೆ ನಡೆಸ್ತಾ ಇದೀವಿ ಇವತ್ತು.
ಸಿಂಧೂರು ಖೂನು, ಖೂನ್ ಕಾ ಬದಲ ಪಾನಿ, ಪಾನಿ ಕಾ ಬದಲ ಖೂನು, ಇದೇ ಎಲ್ಲ ಇರೋದು. ಎಲ್ಲಿ ಡೆವಲಪ್ಮೆಂಟ್ ಏನು ಮಾತಾಡಂಗಿಲ್ಲಲ್ಲ. ಇಂಜಿನಿಯರಿಂಗ್ ಎಷ್ಟಾಯಿತು, ಎಂಪ್ಲಾಯ್ಮೆಂಟ್ ಎಷ್ಟು ಕೊಟ್ವಿ, ಅವೆಲ್ಲ ಏನಿಲ್ಲ. ಖೂನ್ ಕಾ ಬದಲ ಸಿಂಧೂರು, ಸಿಂಧೂರು ಕಾ ಬದಲ ಖೂನು, ಇದೇ ಅಲ್ಲ ಡೈಲಾಗ್ಗಳಿರೋದು. ಹೊಸದೇನೋ ಇದೆಯಾ?
ಬ್ರಿಡ್ಜು.
ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ, ಬ್ರಿಡ್ಜಲ್ಲಿ ಮಾತಾಡ್ತಾರೆ. ಬ್ರಿಡ್ಜ್ ಮಾತಾಡಿದ್ರೆ ಅವ್ರು ಓಟ್ ಹೋಗ್ಬಿಡ್ತವೆ. ಬ್ರಿಡ್ಜ್ ಏನು ಮಾತಾಡಂಗಿಲ್ಲ, ಎಲ್ಲ ಸ್ಯಾಟಲೈಟ್ಲಿಂದ ಬರ್ತತೆ. ಮೊದಲೇ ದ್ರೋಣ ಹೋಗಿ ಚೆಕ್ ಮಾಡ್ಕೊಂಡು ಬರ್ತತೆ, ಇವ್ರು ಹೋಗಿನ ಮುಂಚೆ ದ್ರೋಣ ಹೋಗಿ ಎಲ್ಲ ಚೆಕ್ ಮಾಡ್ಕೊಂಡು ಬಂದ್ಬಿಡ್ತಂತ. ಈ ಥರ ಎಲ್ಲ ಭಾಷಣಗಳಿದಾವೆ. ಅದ್ರ ಬಗ್ಗೆ ಚರ್ಚೆ ಇಲ್ಲಲ್ಲ ಇವತ್ತು. ಇವತ್ತು ಚರ್ಚೆ ಇರ್ತಕ್ಕಂಥದ್ದು ಏನಂದ್ರೆ, ಒಬ್ಬ ಮನುಷ್ಯನ ದೇವ್ರು ಮಾಡಬೇಕು. Only one man is a dummy god in this country where everybody has to only praise him. ಅದ್ರ ಮೇಲೆ ಓಟ್ ಕೇಳ್ಬೇಕು, ಅದು ಬಿಟ್ಟರೆ ಇನ್ನೇನಿದೆ? ಬೇರೆ ಉದ್ದೇಶ ಏನಿದೆ? ಯಾವ್ದನ ಒಂದನ ಇಶ್ಯೂಸ್ ಮೇಲೆ ಯಾವ್ದನ ಒಂದು ನಾವು ಕೆಲಸ ಮಾಡಿದೆಲ್ಲ ಸಾಧ್ಯ ಇದೆಯಾ? ಈಗ ಇವ್ರು ಹೇಳಿರ್ತಕ್ಕಂಥದ್ರಲ್ಲಿ ಹತ್ತು ವರ್ಷ ಪ್ರಧಾನಮಂತ್ರಿ ಮೋದಿ ಸಾಹೇಬರು ಬಿಹಾರ್ ಚುನಾವಣೆ ನಡೆಸ್ತಾ ಇದ್ದಾರೆ. ಇವ್ರು ಹೇಳಿದ್ದು ಒಂದೂವರೆ ಲಕ್ಷ ಕೋಟಿ ಕೊಡ್ತೇನೆ ಅಂತ ಹೇಳಿದ್ದು. ಅಂತರ ಆಕ್ಷನ್ಗೆ ಹೋಗಿದ್ರು, ನಲವತ್ತು ಸಾವಿರ ಕೋಟಿ, ಐವತ್ತು ಸಾವಿರ ಕೋಟಿ, ಅರವತ್ತು ಸಾವಿರ ಕೋಟಿ, ಎಪ್ಪತ್ತು ಸಾವಿರ ಕೋಟಿ, ಎಂಬತ್ತು, ಒಂದು ಇಪ್ಪತ್ತು, ಒಂದು ಐವತ್ತು ಡಿಕ್ಲೇರ್ ಮಾಡಿದ್ರು. ಒಂದು ಲಕ್ಷ ಐವತ್ತು ಸಾವಿರ ಕೋಟಿ ನೀವೇ ಕೊಟ್ಟು ಇವತ್ತು ಬಿಹಾರ್ ಇರ್ತಕ್ಕಂಥ ಪರಿಸ್ಥಿತಿ ನೋಡಿದ್ರೆ ನೀವು ಮನ್ಯಾಗ ಕೂತ್ಕೊಂಡು ಓಟ್ ಕೇಳ್ಬೇಕು, ಅಲ್ಲಿ ಯಾಕೆ ಹೋಗ್ಬೇಕು? ನೀವು ಕೆಲಸ ಮಾಡಿದ್ರೆ ಮೋದಿ ಸಾಹೇಬ್ರೆ ಅಲ್ಲಿ ಯಾಕೆ ಹೋಗ್ಬೇಕು? ನೀವು ಒಬ್ಬರೇ ನಾ ಪ್ರಚಾರಕ್ಕೆ ಇರೋದು, ಯಾರಿಲ್ಲ ಈ ದೇಶದಲ್ಲಿ? ಬಿ ಜೆ ಪಿ ಪಾರ್ಟಿಯಲ್ಲಿ ಇವ್ರು ಬಿಟ್ಟರೆ ಯಾರಿಲ್ಲ. ಎಲ್ಲ ಯಾವುದೇ ಎಲೆಕ್ಷನ್ಗಳಲ್ಲಿ ಇವರೇ ಪ್ರಚಾರಕ್ಕೆ ಹೋಗ್ಬೇಕಂದ್ರೆ ಏನು ಅರ್ಥ? ಏನಿದ್ರ ಬಗ್ಗೆ ಯಾರು ಚರ್ಚೆ ಮಾಡೋದು ಬೇಡವಾ? ಅಂದ್ರೆ ಪ್ರಧಾನಮಂತ್ರಿಗೆ ಬೇರೆ ಏನು ಕೆಲಸನೇ ಇಲ್ವಾ? ಸ್ಟೇಟ್ ಎಲೆಕ್ಷನ್ಗಳಿಗೆ ಮೂರು ಮೂರು ಟೈಮ್, ನಲ್ವತ್ತು ನಲ್ವತ್ತು ಟೈಮ್ ಹೋಗಿ ಇವ್ರು ಪ್ರಚಾರ ಮಾಡ್ತಾರೆ, ಇದ್ರ ಬಗ್ಗೆ ಏನು ಚರ್ಚೆನೇ ಬೇಡ? ಯಾವ ಎಲೆಕ್ಷನಿಗೆ ಯಾವುದು B J P spokes ಪರ್ಸನ್ನು, ಅಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, ಯಾವುದು ಬಿ ಜೆ ಪಿ ಪ್ರಮುಖ ನಾಯಕರು ಹೋಗೋದಿಲ್ಲ ಭಾಷಣಕ್ಕೆ, ಇವ್ರು ಅಷ್ಟೇ ಹೋಗ್ಬೇಕಾ? ಕೇರಳಗೆ ಹೋದ್ರು ಇವರೇ, ತಮಿಳ್ನಾಡಿಗೆ ಹೋದ್ರು ಇವರೇ, ಜಮ್ಮು ಕಾಶ್ಮೀರದಿಂದ ಇವರೇ. ಮಜಾ ಮಾಡ್ತಿದ್ದಾರೆ, ಮಾಡಿ ಇನ್ನೇನೈತೆ? ಎಲೆಕ್ಷನ್ ಬಿಟ್ರೆ ಇನ್ನೇನೈತೆ? ಕೇಂದ್ರ ಸರ್ಕಾರ ವಿಚಾರಗಳು ಎಲೆಕ್ಷನ್ ಮಾಡೋದು ಬಿಟ್ರೆ, ಆ ಮೆಷಿನರಿ ಯೂಸ್ ಮಾಡೋದು ಬಿಟ್ರೆ ಬೇರೆ ಏನಿದೆ ಈ ದೇಶದಲ್ಲಿ? ನಾವು ನೋಡ್ತಾ ಇದ್ದೀವಿ ಹನ್ನೊಂದು ವರ್ಷದಿಂದ, ಇವತ್ತು ನೋಡ್ತಾ ಇದ್ದೀವಿ.
ಭಾನು ಮುಷ್ತಾಕ್ ವಿಚಾರದಲ್ಲೂ ಹಿಂಗೆ ಮಾಡ್ತಿದ್ದಾರೆ.
ಅಲ್ಲ, ಈಗ ಅದೇ ಹೇಳ್ತು, ಭಾನು ಮುಸ್ತಾಕ್ ಇಶ್ಯೂ ಬಗ್ಗೆ ಮಾತನಾಡೋಕಲ್ಲಿಗೆ ನಮ್ಮ ಪ್ರೆಸಿಡೆಂಟ್ ಬಗ್ಗೆ ಮಾತಾಡೋಣ. ಯಾರು? ನಮ್ಮ ದ್ರೌಪದಿ ಮುರ್ಮುನ ಇವ್ರು ಪಾರ್ಲಿಮೆಂಟಲ್ಲೇ ಕರ್ಕೊಂಡು ಹೋಗ್ಲಿಲ್ಲ, ಅದ್ರ ಬಗ್ಗೆ ಏನು ಮಾತಾಡ್ತಾರೆ? ದ್ರೌಪದಿ ಮುರ್ಮುನವ್ರನ್ನ ಪಾರ್ಲಿಮೆಂಟ್ನಲ್ಲೇ ಕರ್ಕೊಂಡು ಹೋಗಿಲ್ಲಲ್ಲ, ಇದ್ರ ಬಗ್ಗೆ ಏನು ಚರ್ಚೆ ಮಾಡ್ತಾರೆ? ಇದನ್ನ ಯಾಕೆ ಕೇಳಲ್ಲ ನೀವು ಬಿ ಜೆ ಪಿರಿಗೆ? ನೀವು ಬಿ ಜೆ ಪಿಗೆ ಹೋಗಿ ಕೇಳಿ, ಆಯ್ತು ಸರ್ ಇದು ಆಯ್ತು, ಭಾನುಮತಿ ವಿಷಯ ಒಂದು ಸೈಡಿಗಿಡ್ರಿ, ನೀವ್ಯಾಕೆ ಪ್ರದು ಪ್ರೆಸಿಡೆಂಟಿಗೆ ಕರ್ಕೊಂಡು ಹೋಗ್ಲಿಲ್ಲ ದ್ರೌಪದಿ ಮುರ್ಮುನವ್ರಿಗೆ? ನೀವ್ಯಾಕೆ ಪಾರ್ಲಿಮೆಂಟ್ ಒಳಗೆ ಯಾಕೆ ಕರ್ಕೊಂಡು ಹೋಗ್ಲಿಲ್ಲ? ಯಾಕೆ ಆಯಮ್ಮ ಎಸ್ ಟಿ ಇದೆ ಅಂತಾಳ ಅಥವಾ ವಿಡೋ ಇದೆ ಅಂತಾಳ? ಏನು ವಿಚಾರ ಏನು? Either she is S T, belongs to S T community, or just because is widow, ಏನು ರೀಸನ್ ಏನು? ಯಾಕೆ ಕರ್ಕೊಂಡು ಹೋಗಿಲ್ಲ? ಇದ್ರ ಬಗ್ಗೆ ಕೇಳಬೇಕಲ್ಲ. ಪ್ರೋಟೋಕಾಲ್ ಪ್ರಕಾರ ಯಾರು ಬೇಕು ಮುಂದ್ಗಡೆ? ಪ್ರೋಟೋಕಾಲ್ ಪ್ರಕಾರ ಯಾರು ಬೇಕು ಮುಂದ್ಗಡೆ? ಮತ್ತು ಇದ್ರ ಬಗ್ಗೆ ಯಾಕೆ ಬಿ ಜೆ ಪಿ ಉತ್ತರ ಕೊಡಲ್ಲ? ಇದ್ರ ಬಗ್ಗೆ ಯಾಕೆ ಉತ್ತರ ಕೊಡಲ್ಲ? ಇದನ್ನು ಕೇಳಿ ಫಸ್ಟು. ಆಮೇಲೆ ಸರ್ಕಾರ ಒಂದು ನಿರ್ಣಯ ಮಾಡಿದೆ, ಕರಿಬೇಕಂತ ಸಂವಿಧಾನದಾಗೆಲ್ಲ ಅವಕಾಶ ಇದೆ, ಕರೆದಿದ್ವಿ, ಅದಕ್ಕೇನು ತಪ್ಪಿದೆ? ಇವ್ರು ಕರೆದ್ರೆ ಗ್ರೇಟು, ಇವರು A P J Abdul Kalam ಅವರಿಗೆ ಪ್ರೆಸಿಡೆಂಟ್ ಮಾಡಿದ್ರೆ ತಪ್ಪು, ಅದು ಸರಿ. ಅದು ಅಲ್ಲಿ ಮುಸ್ಲಿಮನ ಪದ ಬರಲಿಲ್ಲಲ್ಲ ಅವಾಗ.
A P J Abdul ಕಲಾಮಿಗೆ ಇವ್ರು ಮಾಡಿದ್ರಲ್ಲ, ಅವಾಗ ಮುಸ್ಲಿಂ ಅಂತ ಬರಲಿಲ್ಲ ನೋಡ್ರಿ. ಇವರು ರಾಜಕೀಯವಾಗಿ ಹಿಂದೂ ಪರ ಮಾತನಾಡೋದೊಂದು ಬಿಟ್ಟರು ಕಂಡ್ರೆ, ಅಗಲಾಲ ಹಿಂದೂ ಪರ ಮಾತನಾಡ್ತಾರೆ. ಇವತ್ತು ಹಿಂದೂಗಳು ಯಾವ ಸ್ಥಿತಿಯಲ್ಲಿದ್ದಾರೆ, ಈ ದೇಶದ ಹಿಂದೂಗಳಿಗೆ ಮೋಸ ಮಾಡಿ ಸುಳ್ಳು ಹೇಳಿ ಓಟ್ ತೊಗೊಳೋದು ಬಿಟ್ರೆ ಯಾವ ಹಿಂದೂಗಳು ಆರ್ಥಿಕ ಪರಿಸ್ಥಿತಿಯಿಂದ ಹೊರಗಿದ್ದಾರೆ? ಬಿ ಜೆ ಪಿಯ ಮುಖಂಡರ ಮಕ್ಕಳುಗಳು ಬೇರೆ ದೇಶದಲ್ಲಿ ಓದೋದು, ಇವ್ರು ರೊಕ್ಕ ಮಾಡೋದು ಬಿಟ್ಬಿಟ್ರೆ, ಹಿಂದೂಗಳಿಗೆ ಸುಮ್ಮ ಸುಮ್ಮನೆ ಹಿಂಗೆ ಹೇಳೋದು, ಒಂದು ಓಟ್ಗಳು ತೊಗೊಳೋದು ಬಿಟ್ರೆ ಬೇರೆ ಏನು ಉಳಿದೇ ಇಲ್ಲ ಇವರಿಗೆ. ಇದೇ ಇದೇ ಪಿಕ್ಚರ್ನ ಓಡಿಸೋದು. ಈ ಪಿಕ್ಚರ್ ಬಿಟ್ಟರೆ ಬಿ ಜೆ ಪಿ ಹತ್ರ ಏನು ಉಳಿದೇ ಇಲ್ಲ ಪಿಕ್ಚರು. ಕೇಂದ್ರದಲ್ಲಾಗಲಿ ರಾಜ್ಯದಲ್ಲಾಗಿರಲಿ ಯಾವುದೇ ಇಶ್ಯೂ ಬರಲಿ ಅದಕ್ಕೆ ಬರೋದು. ಇವ್ರು ಎಷ್ಟು ಗುಡಿಗಳು ಕಟ್ಸ್ಯಾರ ಈ ದೇಶದಲ್ಲಿ? ಈ ದೇಶದಲ್ಲಿ ಇವ್ರು ಅಧಿಕಾರದಲ್ಲಿದ್ದಾರಲ್ಲ, ಎಷ್ಟು ಗುಡಿಗಳು ಕಟ್ಸಿದ್ದಾರೆ ಇವರು? ಆರು ಲಕ್ಷದ ಅರವತ್ತೇಳು ಸಾವಿರದ ನಾನ್ನೂರ ಮೂವತ್ತ್ಮೂರು ಗುಡಿಗಳಿದಾವೆ. ಇದು ನಮ್ಮ ಕಾಲದಲ್ಲಿ ಆಗಿರೋದು. ಈ ದೇಶದಲ್ಲಿ ಇರ್ತಕ್ಕಂಥ ಶಕ್ತಿಪೀಠಗಳೆಲ್ಲ ನಮ್ಮ ಕಾಲದಲ್ಲಿ ಆಗಿರೋದು. ಇವ್ರ ಕಾಲದಲ್ಲಿ ಯಾವ್ದೋ ಒಂದು ಶಕ್ತಿಪೀಠ ಆಗಿದೆ? ಆ ರಾಮ ಮಂದಿರ ಕೂಡ ಕಟ್ಟಿರೋದು ಅದ್ರಾಗ ಜನರ ದುಡ್ಡೆಲ್ಲ ಕಟ್ಟಿರೋದು. ಆ ಲ್ಯಾಂಡಲ್ಲಿ ಕೂಡ ಮೋಸ ಆಗಿದೆ ಅಂತ ಇಡೀ ಪ್ರಪಂಚಕ್ಕೆ ಗುರ್ತಿದೆ. ಎದಕ್ಕೆ ಸುಮ್ಮನೆ ಏನೋ ಒಂದು ರಾಜಕೀಯವಾಗಿ ಏನೋ ಒಂದು ಮಾತನಾಡಬೇಕು ಅಷ್ಟು ಬಿಟ್ಟರೆ, apart from speaking Hindu Muslim Pakistan, ಇವ್ರ ಬಾಯಿಲೇ ಬಂದಷ್ಟು ಪಾಕಿಸ್ತಾನ, ಅವ್ರ ದೇಶದಲ್ಲಿ ಕೂಡ ಹೇಳಲ್ಲ ಅಷ್ಟು ಸಲ ಹೇಳಿ ಇವ್ರ ಪಾಕಿಸ್ತಾನ ಪಾಕಿಸ್ತಾನ ಅಂತ ಇವ್ರು ಹೇಳಿರೋದು. ಬಿ ಜೆ ಪಿ ಅವ್ರು ಹೇಳಿದಷ್ಟು ಪಾಕಿಸ್ತಾನ, ಇವ್ರ ಬಾಯಿಲೆ ಬಂದಷ್ಟು ಅಫ್ಘಾನಿಸ್ತಾನ ಪಾಕಿಸ್ತಾನ, ಅವ್ರ ದೇಶದವ್ರು ಕೂಡ ಹೇಳೋದಲ್ಲ. ಇವ್ರು ಹೇಳೋದು ಬೆಳಗ್ಗಿನ ಸಾಯಂಕಾಲ ಇವ್ರು ಹೇಳೋದು. ಯಾಕಂದ್ರೆ ಅದು ಹೇಳಿದ್ರೆ ಓಟ್ ಸಿಗ್ತತೆ, ಹಿಂದೂಗಳ ಬಗ್ಗೆ ಮಾತನಾಡಿದ್ರೆ ಓಟ್ ಸಿಗುತ್ತೆ. ಇದು ಬಿಟ್ಟರೆ ಇನ್ನೇನಿದೆ? ಇವತ್ತು ಈ ದೇಶದ ಸಂವಿಧಾನ ಅವರು ನಡೆಸ್ತಾನೆ ಇದ್ದಾರೆ. ಈ ಸಂವಿಧಾನ ಬಿಟ್ಟು ಬೇರೆ ಇದೆಯಾ ದೇಶದಲ್ಲಿ? ಸುಮ್ಮನೆ ಚುನಾವಣೆಗಳು ಬರ್ತವೆ, ಚುನಾವಣೆ ಸ್ಟಂಟು, ಜನರಿಗೆ ಹಿಂಗೆ ಹೇಳ್ಬೇಕು, ಓಟ್ ತಗೋಬೇಕು. ಯಾಕಂದ್ರೆ ಕೆಲ್ಸದ ಮಾಡಿ ಓಟ್ ತೊಗೊಳಂತ ಬರೋದಲ್ಲ. ಕೆಲಸಗಳು ಮಾಡಿದೀವಿ ಅಂತ ಹೇಳಿ ಓಟ್ ಕೇಳೋಕ್ಕಂತ ಸಾಧ್ಯನೇ ಇಲ್ಲ. ಮತ್ತೆ ಏನು ಕೇಳ್ಬೇಕು? ಮತ್ತೆ ಜನಕ್ಕೆ ಏನು ಹೇಳ್ಬೇಕು? ನೀವು ಅದನ್ನು ಕೇಳಿ ಬಿ ಜೆ ಪಿಯವರಿಗೆ, ನೀವು ಪಾರ್ಲಿಮೆಂಟ್ನಲ್ಲಿ ದ್ರೌಪದಿ ಮುರ್ಮುನವರಿಗೆ ಪ್ರೆಸಿಡೆಂಟ್ ಅವ್ರಿಗೆ ಯಾಕೆ ಕರ್ಕೊಂಡು ಹೋಗಿಲ್ಲ ಅಂತ ಕೇಳ್ರಿ. ಯಾಕೆ ಕರ್ಕೊಂಡು ಹೋಗಿ ಯಾಕೆ ಕರ್ಕೊಂಡು ಹೋಗಿಲ್ಲ?
ಮಹಿಳೆ
ಮಹಿಳೆ ಅಂತ ಕರ್ಕೊಂಡು ಹೋಗಿಲ್ಲ, ಏನು ಶೆಡ್ಯೂಲ್ ಟ್ರೈಬ್ ಅಂತ ಕರ್ಕೊಂಡು ಹೋಗಿಲ್ಲ, ಏನು ವಿಧವೆ ಅಂತ ಕರ್ಕೊಂಡು ಹೋಗಿಲ್ಲ, ಏನು ಬೇಕಲ್ಲ ಉತ್ತರ ಬೇಕಲ್ಲ. ಇದು ಬಿ ಜೆ ಪಿ ಅವ್ರಿಗೆ ನೇರ ಪ್ರಶ್ನೆ ಇದೆ, ಅದರ ಉತ್ತರ ಕೂಡ ಕೇಳಿ, ಆಮೇಲೆ ಮುಂದೆ ಮಾತಾಡೋಣ ಬೇಕಿದ್ರೆ.
ಸರ್, ಈಗ ಮೈತ್ರಿ ಮಾಡ್ಕೊಂಡಿದ್ದಾರೆ J D S B J P, ಆದ್ರೆ ಪ್ರತಿಭಟನೆ ಬೇರೆ ಬೇರೆ ಇದ್ರಲ್ಲಿ ಮಾಡ್ತಾ ಇದ್ದಾರೆ. ಅವರು ಒಂದಕ್ಕೆ ಮಾಡ್ತಾ ಇದ್ದಾರೆ, ಇವರು ಮಾಡ್ತಾ ಇದ್ದಾರೆ.
ಅವ್ರ ಮೈತ್ರಿ ಅವ್ರನ್ನ ಕೇಳ್ರಿ, ನಾವೇನು ಈ ಮೈತ್ರಿ ಫೋರ್ ತ್ರೀ ಫೈವ್ ತ್ರೀ ನಾವು ಅದ್ರ ಬಗ್ಗೆ ಏನು ಚರ್ಚೆ ಮಾಡೋಕ್ಕಾಗಲ್ಲ, ಅವರಿಗೆ ಕೇಳಿ.
ಮೈತ್ರಿ ಮುರಿದೋಗಿದ್ಯಾ ಅಂತ?
ಅವ್ರ ಮೈತ್ರಿ ಅವ್ರಿಗೆ ಕೇಳಿ, ಅವ್ರು ಬಿಟ್ಟಿರ್ತಕ್ಕಂಥ ವಿಚಾರ.
ಸರಿ, ಜಿ ಎಸ್ ಟಿ ಸ್ಲ್ಯಾಬ್ ಅನ್ನ ಈಗ ನಾಡಿದ್ದು ಬದಲಾವಣೆ ಮಾಡ್ತಿದ್ದಾರೆ. ಇದರಿಂದ ಕರ್ನಾಟಕಕ್ಕೆ ಮತ್ತೆ ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿ ನಷ್ಟ ಅನ್ನುವಂಥ ಅಂದಾಜಿದೆ. ಏನ್ ಸರಿಪಡಿಸಬಹುದು ಅಂತ ಸರ್?
ಅಲ್ಲ, ನನಗೆ ಮಾಹಿತಿ ಇಲ್ಲ, ನನಗೂ ಈ ಥರ ಇದೆ ವರದಿ, ಬಟ್ ನೋಡೋಣ. Because ಅದು ಯಾವ ರೀತಿ ಇಂಪ್ಲಿಮೆಂಟ್ ಆಗುತ್ತೆ, ಅಟ್ ಲಾಸ್ಟ್ ಎಷ್ಟು ನಮಗೆ ನುಕ್ಸಾನ ಆಗುತ್ತೆ ಅದ್ರ ಮೇಲೆ ಮಾತನಾಡಬೇಕಾಗತ್ತೆ. ಪ್ರಿಯಂಪ್ಟಾಗಿ ಮಾತನಾಡೋಕ್ಕೆ ನನಗೆ ಥರ ನಾಲೆಜ್ ಇಲ್ಲ ಅದ್ರ ಬಗ್ಗೆ ಈ ಸಬ್ಜೆಕ್ಟ್ನಲ್ಲಿ. Let it come down, then we will discuss. ಇದು ಈ ಸರ್ಕಸ್ ಮುಗಿದು ಹೋಗ್ಬಿಟ್ಟಿದೆ ಈಗ, ಇವೇನು ಎಲ್ಲ ಸರ್ಕಸ್ ಮುಗಿದ್ಬಿಟ್ಟವೆ. ಇದ್ರಾಗ ಏನೋ ಮಾಡಬೇಕು, ಜನಕ್ಕಿನ್ನ ಸುಳ್ಳು ಮಾಹಿತಿ ಕೊಡ್ಬೇಕು ಅನ್ನೋದು ಬಿಟ್ಟರೆ ಇನ್ನೇನು ಪಿಕ್ಚರ್ ಏನು ಇಲ್ಲೇ ಇಲ್ಲ. ಒಂದ್ಸಲಿ ಪಿಕ್ಚರ್ ನಾವು ನೋಡ್ಬೇಕಂತ ಇದೀವಿ, ಈಗ ನೋಡ್ಬಿಡ್ತಲ್ಲ ಪಿಕ್ಚರ್, ಎಲ್ಲ ಪಿಕ್ಚರ್ ಮುಗ್ದೋಗ್ಬಿಟ್ಟವೆ. Election commission, C B I, FEMA, FERA, E D, judiciary ಎಲ್ಲ ಮುಗಿದ್ಬಿಟ್ಟಿದೆ. ಇವ್ರು ಹೇಳ್ತಾ ಇದ್ರಲ್ಲ ಕಪ್ಪಣ ಮುಗಿಸ್ಬಿಡ್ತೀವಿ ಅಂತ ಹೇಳ್ತಾರಲ್ಲ, ಇವತ್ತು ಹೈಕೋರ್ಟ್ ಜಡ್ಜ್ ಮನೆಯಲ್ಲೇ ದುಡ್ಡು ಸಿಕ್ಕಿದೆ ಡೆಲ್ಲಿಯಲ್ಲಿ.
ಹೈಕೋರ್ಟ್ ಜಡ್ಜ್ ಮನೆಯಲ್ಲೇ ದುಡ್ಡು ಸಿಕ್ಕಿದೆ, ಹತ್ತು ಕೋಟಿ ರೂಪಾಯಿ ದುಡ್ಡು ಕ್ಯಾಶ್ ಸಿಕ್ಕಿದೆ ಅಲ್ಲಿ. ಮತ್ತು ಡಿಮಾನಿಟೇಷನ್ ಬಗ್ಗೆ ಭಾಳ ದೊಡ್ಡ ಭಾಷಣ ಮಾಡಿದ್ರೆ ಎಲ್ಲೇ ಈಗ ಅದ್ರ ಬಗ್ಗೆ ಮಾತಾಡೋರು? ಡಿಮಾನಿಟೇಷನ್ ಬಗ್ಗೆ ಭಾಳ ದೊಡ್ಡ ಭಾಷಣ ಮಾಡಿ ನಾವು ಕಪ್ಪಣನೇ ತೆಗೆದು ಬಿಡ್ತೀವಿ, ಇರೋದಿಲ್ಲ ಅಂತ ಹೇಳಿದ್ರಲ್ಲ, ಅಲ್ಲಿ ಐದುನೂರು ಐದುನೂರು ರೂಪಾಯಿ ನೋಟಿನ ಬಂಡಲ್ಗಳು ಸಿಕ್ವಲ್ಲ, ಮತ್ತು ಇದಕ್ಕೆ ಯಾರು ಉತ್ತರ ಕೊಡಬೇಕು? ಇದಕ್ಕೆ ಯಾರು ಬಿ ಜೆ ಪಿ ಉತ್ತರ ಕೊಡಲ್ಲ? ಯಾರು ಉತ್ತರ ಯಾರು ಕೊಡ್ಬೇಕು ಇದ್ರ ಬಗ್ಗೆ? ಈಗ ಇದ್ರ ಬಗ್ಗೆ ಏನು ಚರ್ಚೆ ಇಲ್ಲ ಬಿ ಜೆ ಪಿಯವ್ರು ಮಾಡೋದಲ್ವಾ? ಇಂಥ ಯಾವ ಚರ್ಚೆ ಇಲ್ಲ. ಹಿಂದೂ ಮುಸ್ಲಿಂ ಇದ್ರೆ ಮುಂದೆ ಬಂದ್ಬಿಡೋದು. ಎಲ್ಲ ಒಂದು ಜಾಗದ ಮುಸ್ಲಿಂ ಹೆಸರು ಬೇಕು ಅವ್ರಿಗೆ. ಮುಸ್ಲಿಂ ಇವನು, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಈ ಚಾಪ್ಟರ್ ಬಿಟ್ಟರೆ ಬೇರೆ ಏನು ಚಾಪ್ಟರ್ ಇಲ್ಲ. ಮೊನ್ನೆ ಯಾವುದೋ ಕೇಂದ್ರ ಸಚಿವರು ಹೇಳಿದ್ರಲ್ಲ, first man to go on Mars, ಯಾರು ಹೆಸರು ಹೇಳಿದ್ರು ಅವರು? ಅನುರಾಗ್ ಠಾಕೂರ್. ಅವ್ರ ಮಕ್ಕಳೆಲ್ಲ ಅಮೇರಿಕನಲ್ಲಿ ಓದ್ತಾರೆ, ಅವ್ರ ಮಕ್ಕಳೆಲ್ಲ ಅಮೇರಿಕ ಓದೋದು. ನಮ್ಮ ಮಕ್ಕಳುಗಳೆಲ್ಲ ಮೈಥಾಲಜಿ ಸ್ಟೋರಿ ಕೇಳಬೇಕು. ಅವ್ರ ಮಕ್ಕಳು ಮಾತ್ರ ಅಲ್ಲ, scientific, science, artificial intelligence, galaxy, solar system ಬಗ್ಗೆ ಅವರು ಕಲಿಬೇಕು. ನಮ್ಮ ಮಕ್ಕಳು ಇಂಥ ಮೈಥಾಲಜಿ ಕತೆ ಕೇಳಬೇಕು. ನಮ್ಮ ಮಕ್ಕಳು ಮೈಥಾಲಜಿ ಕತೆ ಕೇಳಬೇಕು. ಇಷ್ಟೇ ಇರೋದು ಈ ದೇಶದಲ್ಲಿ. ಮೈಥಾಲಜಿ ಕತೆ ಹೇಳೋದು ನಮ್ಮ ಮಕ್ಕಳಿಗೆ. ಇವ್ರ ಮಕ್ಕಳೆಲ್ಲ ಅಮೇರಿಕಾ, ಯು ಕೆ, ಕೇಂಬ್ರಿಡ್ಜ್ ಯೂನಿವರ್ಸಿಟಿಗಳು, ಕೊಲಂಬಿಯಾ ಯೂನಿವರ್ಸಿಟಿಗಳಲ್ಲಿ ಇವ್ರ ಮಕ್ಕಳು ಓದಬೇಕು. ನಮ್ಮ ಮಕ್ಕಳು ಇಲ್ಲೇ ಓದಬೇಕು. ಆಮೇಲೆ ಇವ್ರು ಬಂದು ಮೈಥಾಲಜಿ ಸ್ಟೋರಿ ಹೇಳ್ಬೇಕು. ಇಷ್ಟೇ ಇರೋದು.
ಸರ್, ಭಾನು ಮುಷ್ತಾಕ್ ವಿಚಾರದಲ್ಲಿ ಜೆ ಡಿ ಎಸ್ ಒಂದು ನಿಲುವು, ಬಿಜೆಪಿ ಅವ್ರದ್ದು ಒಂದು ನಿಲುವು ಯಾಕೆ ಅಂತ ಹೇಳಿ. ಯಾಕಂದ್ರೆ ಕುಮಾರಸ್ವಾಮಿ ಅದನ್ನ ಕನ್ಸಿಡರ್ ಮಾಡ್ತಾರೆ, ಅವ್ರ ತಕರಾರಿಲ್ಲ ಅಂತ.
ಯದುವೀರ್ ಅವರೇ ಹೇಳಿದ್ದಾರೆ ಸರ್, ಅಲ್ಲಿನ ಸಂಸದರು ಹೇಳಿದ್ದಾರೆ, ಸ್ವಾಗತ ಮಾಡಿದ್ದಾರೆ.
ಅದೇ ರೀ, ಇಲ್ಲಿ ಅವರಲ್ಲಿ ಭಿನ್ನಾಭಿಪ್ರಾಯಗಳಿದ್ದಾವೆ.
ಬಿಜೆಪಿ ಅವ್ರ ವಿರೋಧ ಇದೆ.
I think I should thank that ಯಾರು ನಮ್ಮ ಪಾರ್ಲಿಮೆಂಟ್ ಮೆಂಬರ್ ಆಗಿರ್ತಕ್ಕಂಥ ಯದುವೀರವರು ಭಾಳ ಚೆನ್ನಾಗಿ ಹೇಳಿದ್ದಾರೆ, ಬ್ಯಾಲೆನ್ಸ್ ಆಗಿ ಕೂಡ ಮಾತನಾಡಿದ್ದಾರೆ.
ಯದುವೀರ್ ಯದುವೀರ್
I respect whatever he has told. ಇವರು ಎಲ್ಲರೂ ಭಿನ್ನಾಭಿಪ್ರಾಯವಾಗಿ ಮಾತಾಡೋದು, ನಾವೇನು ಮಾತಾಡೋಣ? ಈಗ ಇದನ್ನೇ ಇಶ್ಯೂ ಮಾಡ್ಕೊಂಡು ಹೋಗ್ಬೇಕು. ನೀವು ಇದನ್ನೇ ನಮಗೆ ಪ್ರಶ್ನೆ ಕೇಳಬೇಕು. ನೀವು ಇದನ್ನು ಕೇಳೋದ್ ಬದಲು ಅವ್ರನ್ನ ಫಸ್ಟ್ ಕೇಳ್ರಿ, ಪಾರ್ಲಿಮೆಂಟ್ನಲ್ಲಿ ದ್ರೌಪದಿ ಮುರ್ಮು ಯಾಕೆ ಒಳಗೆ ಕಡ್ಕೊಂಡಿಲ್ಲ, ಆಮೇಲೆ ನಾವು ಇದ್ರ ಬಗ್ಗೆ ಮಾತಾಡ್ತೀವಿ ಅಂತ ಕೇಳ್ರೆ ಅರ್ಧಕ್ಕರ್ಧ ನಿಂತ್ಕೊಂಡ್ಬಿಡ್ತದೆ. ಯಾರು ಇವತ್ತು ಹಗಲಲ್ಲಿ ಇದ್ರ ಬಗ್ಗೆ ಮಾತನಾಡ್ತಿದ್ದಾರೆ ಅವ್ರು ನೇರವಾಗಿ ಕೇಳ್ರಿ, ಇದನ್ನೆಲ್ಲ ಬಿಡಿ ಸರ್, ಪಾರ್ಲಿಮೆಂಟು ಓಪನಿಂಗ್ ಆಯಿತು, ನೀವು ದ್ರೌಪದಿ ಮುರ್ಮುನವ್ರು ಯಾಕೆ ಒಳಗೆ ಕರ್ಕೊಂಡು ಹೋಗಿಲ್ಲ, ಅವಳು ವಿಧವೆ ಅಂತ ಕರ್ಕೊಂಡು ಹೋಗ್ಲಿಲ್ಲ ಅಮ್ಮ ಪಾಪ, ಅಥವಾ ಅವರು ಶೆಡ್ಯೂಲ್ ಟ್ರೈಬ್ ಅಂತ ಕರ್ಕೊಂಡು ಹೋಗಿಲ್ಲ, ಏನು ರೀಸನ್ ಅಂತ ಕೇಳ್ಬಿಡ್ರಿ. ಯಾರು ಅದು ಪಾರ್ಲಿಮೆಂಟ್ನಲ್ಲಿ ಯಾರು ವಾಕ್ ಮಾಡಿದಾರೆ? ಯಾರು ಹಿಂದೆ ಮೋದಿ ಸಾಹೇಬ್ರ ಹಿಂದ್ಗಡೆ ಒಂದು ಇಪ್ಪತ್ತ್ ಮೂವತ್ತು ಜನ ವಾಕ್ ಮಾಡಿದ್ರಲ್ಲ, ಯಾರು ಅವರಲ್ಲ?
ಮಠಾಧೀಶರು.
ಯಾರವರು? ಏನು ಸಂವಿಧಾನದ ಎಲ್ಲ ಇದೆಯಾ ಅವಕಾಶ? ಸಂವಿಧಾನದ ಎಲ್ಲ ಒಂದು ಇನ್ವಿಟೇಷನ್ ಅವಕಾಶ ಇದೆ ಏನ್ರಿ ಕರ್ಕೊಂಡು ಹೋಗಕ್ಕೆ? ಏನ್ರಿ ಅವಕಾಶ ಇದೆ ಹಂಗೆ? ಮತ್ತೆ ಇದು ಯಾರು ಕೇಳಬೇಕು? ದಯಮಾಡಿ ಬಿ ಜೆ ಪಿ ಉತ್ತರ ಕೂಡ ಕೇಳ್ರಿ. ಇದಾದ್ಮೇಲೆ ಆದ್ಮೇಲೆ ಬಾ ಭಾನು ಮುಷ್ತಾಕ್ ಕೇಳ್ರಿ ನೀವು, ಅಲ್ಲಿವರೆಗೆ ದಯವಿಟ್ಟು ಕೇಳಬೇಡ್ರಿ. My request you please ask that question. If they answer appropriately according to you, then you ask Banu Mushtaq ಕೊಡ್ರಿ.